ನಮಸ್ತೆ ವೀಕ್ಷಕರೇ, AR ಪ್ರಾಪರ್ಟೀಸ್ಗೆ ಸ್ವಾಗತ. ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲನ್ನು ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋಗಳು ಮೊದಲು ನಿಮಗೆ ತಲುಪುತ್ತದೆ. ವೀಕ್ಷಕರೇ, ಕುಂದಾಪುರ ತಾಲೂಕಿನಲ್ಲಿಯೇ ಪ್ರಮುಖ ಪೇಟೆಗಳಲ್ಲೊಂದಾದ ಕೋಟೇಶ್ವರ ಗ್ರಾಮ. ಹಾಗೆ ವೀಕ್ಷಕರೇ, ನಾವಿಲ್ಲಿ ತೋರಿಸ್ತಿರುವಂಥದ್ದು ಕೋಟೇಶ್ವರ ರಥಬೀದಿ. ಇದು ಈ ರಥಬೀದಿಗೆ ಹೊಂದಿಕೊಂಡಂತೆ ಇರುವ ಜಾಗ ಇದು. ವೀಕ್ಷಕರೇ, ಈ ಜಾಗದಲ್ಲಿ ವಾಣಿಜ್ಯ ಉದ್ದೇಶಕ್ಕಂತ ಹೇಳಿನೇ 6 ಸೈಟ್ಗಳನ್ನಾಗಿ ಮಾಡಿರ್ತಾರೆ. ಆ 6 ಸೈಟ್ನಲ್ಲಿ 2 ಸೈಟ್ ಬಾಕಿ ಇರ್ತದೆ. ನಾವಿಲ್ಲಿ ಕಾಣಿಸ್ತಿರುವಂಥದ್ದೇ 4.75 ಸೆಂಟ್ಸ್ ಹಾಗೆ 16 ಸೆಂಟ್ಸ್ ಜಾಗದ ವಿಸ್ತೀರ್ಣ. 2 ಸೈಟ್ ಮಾತ್ರ ಬಾಕಿ ಇರ್ತದೆ. ಮಧ್ಯಭಾಗದಿಂದ 18 ಫೀಟ್ನ ರಸ್ತೆ ಕೊಟ್ಟಿರ್ತಾರೆ. ನಾವಿಲ್ಲಿ ಕಾಣಿಸ್ತಾ ಇರುವಂಥದ್ದು ಈ ಹಿಂಭಾಗದಲ್ಲಿ 16 ಸೆಂಟ್ಸ್ ಜಾಗ ಇದೆ. ಇದು ಸುತ್ತಲೂ ಕಾಂಪೌಂಡ್ನ ವ್ಯವಸ್ಥೆ ಇದೆ. ಹಾಗೆ ಜಾಗ ಲೆವೆಲ್ ಇದೆ. ಈಗಾಗಲೇ ಎದುರುಗಡೆ ತಗೊಂಡಿರುವಂಥವರೆಲ್ಲರೂ ಸಹ ವಾಣಿಜ್ಯ ಉದ್ದೇಶಕ್ಕಂತಲೇ ಖರೀದಿ ಮಾಡಿರ್ತಾರೆ. ಹಾಗೆ ಈ 2 ಸೈಟ್ ಕೂಡ ಬಾಕಿ ಇದೆ. ಮತ್ತೆ ಯಾರಾದರೂ ವಾಣಿಜ್ಯ ಉದ್ದೇಶಕ್ಕೆ ಅಂತ ಅಥವಾ ರೆಸಿಡೆನ್ಸಿ ಕಮರ್ಷಿಯಲ್ ಮಾಡುವ ಉದ್ದೇಶ ಯಾರಾದರೂ ಇಟ್ಕೊಂಡಿದ್ರೆ, ಹಾಗೆ ಅದರ ಆಸಕ್ತಿ ಇದ್ದರೆ ಈ ಸೈಟ್ನ ಪರ್ಚೇಸ್ ಮಾಡ್ಬೋದು. ಹಾಗೆ ಇದು ನಾರ್ತ್ ಫೇಸಿಂಗ್ ಬರ್ತದೆ, ಉತ್ತರಾಭಿಮುಖವಾಗಿ ವಾಸ್ತು ಪ್ರಕಾರದಲ್ಲಿ ಇದೆ. ಈ 4.75 ಸೆಂಟ್ಸ್ ತಗೊಳ್ಳೋರಿಗೆ ಒಂದು ಸೈಡ್ನಲ್ಲಿ ಕಾಂಪೌಂಡ್ ವ್ಯವಸ್ಥೆ ಬರ್ತದೆ. ಹಾಗೆ 16 ಸೆಂಟ್ಸ್ ತಗೊಳ್ಳೋರಿಗೆ ಸುತ್ತಲೂ ಕಾಂಪೌಂಡ್ ವ್ಯವಸ್ಥೆ ಇದೆ, ಎದುರುಗಡೆ ಒಂದು ಬಿಟ್ಟು. ಹಾಗೆ ಕೋಟೇಶ್ವರ ಭಾಗದ ಸಹಕಾರಿ ಸಂಸ್ಥೆಗಳಲ್ಲೊಂದಾದ ಪ್ರಮುಖ ಸಂಸ್ಥೆ ಒಂದು ಕೂಡ ಜಾಗ ಖರೀದಿ ಮಾಡಿರ್ತಾರೆ ಅವರು ಸ್ವಂತ ಕಟ್ಟಡಕ್ಕೋಸ್ಕರ. ಇದರ ಪಕ್ಕದಲ್ಲೇ ಇನ್ನೇನು ಸ್ವಲ್ಪ ದಿನದಲ್ಲೇ ಕಾಮಗಾರಿ ಚಾಲು ಆಗುವುದರಲ್ಲಿದೆ. ಹಾಗೆ ವೀಕ್ಷಕರೇ, ಮುಖ್ಯಪೇಟೆ ಕೋಟೇಶ್ವರ ಬಸ್ ಸ್ಟ್ಯಾಂಡ್ನಿಂದ ಕೇವಲ ಒಂದು 200 ಮೀಟರ್ ಡಿಸ್ಟೆನ್ಸ್ ಅಲ್ಲಿ ಇರ್ತದೆ. ಹಾಗೆ ರಥಬೀದಿಗೆ ಹೊಂದ್ಕೊಂಡೇ ಇರ್ತದೆ ಈ ಜಾಗ. ಹಿಂದ್ಗಡೆ ಮನೆ ಮಾಡಿಕೊಂಡು ಎದುರುಗಡೆ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಮಾಡಿ ಬಾಡಿಗೆ ಉದ್ದೇಶಕ್ಕೂ ಕೂಡ ಈ ಜಾಗವನ್ನು ಬಳಸ್ಕೊಳ್ಳಿಕ್ಕೆ ಅವಕಾಶ ಇದೆ. ಹಾಗೆ ಸೂಕ್ತವೂ ಕೂಡ ಹೌದು. ಈ ಭಾಗದಲ್ಲಿ ನೀರು ಚೆನ್ನಾಗಿದೆ, ಟೆಂಪಲ್ ಕೂಡ ಹತ್ರ ಇದೆ. ಹಾಗೆ ದಿನಸಿ ಗ್ರೋಸರಿ ಅಂಗಡಿ, ಹಾಗೆ ಬೇಕರಿ, ಹೋಟೆಲ್, ಬಸ್ ಸ್ಟ್ಯಾಂಡ್, ರಥಬೀದಿ ತುಂಬ ಹತ್ರದಲ್ಲಿ, ಕೇವಲ ಒಂದು 20 ಮೀಟರ್ ಡಿಸ್ಟೆನ್ಸಲ್ಲಿ ಬರ್ತದೆ ಇದೆಲ್ಲದೂ ಕೂಡ. ಎದುರುಗಡೆ ಕಾಂಪ್ಲೆಕ್ಸ್ಗಳು ಸಾಕಷ್ಟು ಆಗುವುದರಲ್ಲಿದೆ. ಹಾಗೆ ಯಾರಾದರೂ ವೀಕ್ಷಕರೇ ಕಾಂಪ್ಲೆಕ್ಸ್ ಮಾಡುವ ಐಡಿಯಾ ಇದ್ದರೆ ಈ ಜಾಗವನ್ನು ತಗೊಳ್ಬೋದು. ವೀಕ್ಷಕರೇ, ಜಾಗದ ವಿಸ್ತೀರ್ಣ ಇನ್ನೊಮ್ಮೆ ಹೇಳ್ತಾನೆ. ಒಂದು 4.75 ಸೆಂಟ್ಸ್ನ ಒಂದು ಪೀಸ್ ಇದೆ, ಎಲ್ ಶೇಪ್ ಆಕಾರದಲ್ಲಿ ಬರ್ತದೆ. ಹಾಗೆ ಚೌಕಾಕಾರದಲ್ಲಿ 16 ಸೆಂಟ್ಸ್ನ ಇನ್ನೊಂದು ಪೀಸ್ ಇದೆ. ಈ 2 ಪೀಸ್ ಮಾರಾಟಕ್ಕಿರ್ತದೆ. ನೀವು ಇಲ್ಲಿ ಕಾಣ್ತಿರುವಂಥ ಲೆವೆಲ್ ಜಾಗ ಇದು. ಕಾಂಪ್ಲೆಕ್ಸ್ ಮಾಡಲಿಕ್ಕೆ ತುಂಬ ಸೂಕ್ತವಾಗಿದೆ. ಮಧ್ಯಭಾಗದಲ್ಲಿ ರಸ್ತೆ ಬರ್ತದೆ, ಎಡ ಮತ್ತು ಬಲಭಾಗದಲ್ಲಿ ಕಾಂಪ್ಲೆಕ್ಸ್ಗಳಾಗ್ತದೆ. ಓನರ್ಶಿಪ್ಗೆ ಅಂತೇಳಿ ಜಾಗವನ್ನು ಖರೀದಿ ಮಾಡಿರ್ತಾರೆ.
ಹಾಗೆ ರೇಟ್ನ ವಿಚಾರ ಮಾತಾಡೋದಾದರೆ 4.75 ಸೆನ್ಸಿಗೆ 7 ಲಕ್ಷ ರೂಪಾಯಿ ಪ್ರತಿ ಸೆನ್ಸಿಗೆ ಹೇಳ್ತಾ ಇದ್ದಾರೆ. ಹಾಗೆ 16 ಸೆನ್ಸಿಗೆ 9 ಲಕ್ಷ ರೂಪಾಯಿಗಳನ್ನ ಪ್ರತಿ ಸೆನ್ಸಿಗೆ ಹೇಳ್ತಾ ಇದ್ದಾರೆ. ಸ್ವಲ್ಪ ಸಣ್ಣ ಪ್ರಮಾಣದಲ್ಲಿ ಚರ್ಚೆಗೆ ಅವಕಾಶ ಇದೆ. ವೀಕ್ಷಕರೇ, ಪ್ರಮುಖ ಪೇಟೆಗಳಲ್ಲಿ ಸಣ್ಣ ಸಣ್ಣ ಪೀಸ್ಗಳು ಸಿಗುವುದು ತುಂಬ ವಿರಳ. ಹಾಗೆ ಈ ಜಾಗವನ್ನು ಖರೀದಿ ಮಾಡಿ ಮನೆ ಹಾಗೂ ಕಾಂಪ್ಲೆಕ್ಸ್ ಎರಡು ಒಟ್ಟಿಗೆ ಮಾಡುವ ಆಲೋಚನೆ ಇದ್ದರೆ ಇದು ತಗೊಳ್ಬೋದು. ಹಾಗೆ ವೀಕ್ಷಕರೇ, ಈ ಪ್ರಾಪರ್ಟಿ ಮೇಲೆ ಯಾರಿಗೆ ಆಸಕ್ತಿ ಇದೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕರೆ ಮಾಡಿ ಇನ್ನಿತರ ವಿಚಾರಗಳನ್ನು ತಿಳ್ಕೊಳ್ಬೋದು ಅಂತ ಹೇಳ್ತಾ ಇಂತಹದ್ದೇ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನೆ ಅಂತ ಹೇಳ್ತೇನೆ. ಜೈ ಶ್ರೀರಾಮ್.